Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಬೆಂಗಳೂರಿಂದ ನಮ್ಮೂರ ಕಡೆಗೆ ನಾವು ಹೊರಟ್ವಿ. ದಾರಿಯಲ್ಲಿ ನಮಗೆ ಉದ್ದಾನ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ನಿಸ್ತು. ಸೊ ನೆಲಮಂಗಲದಿಂದ ಸ್ವಲ್ಪ ಮುಂದೆ ಹೋದರೆ, ನೆಲಮಂಗಲ ತಾಲೂಕೆ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಇದೆ, ಎಡ ಎಡಭಾಗದಲ್ಲಿ ಬರುವಾಗ ನಮಗೆ ಎಡ ಎಡಗಡೆಯಲ್ಲಿ ಸಿಗುತ್ತೆ ಉದ್ದಾನ ವೀರಭದ್ರ ಸ್ವಾಮಿ. ಈ ತಾಲೂಕು, ಹಳ್ಳಿ ಎಲ್ಲ ಅಡ್ರೆಸ್ಸು ನಿಮಗೆ ಈ ಡಿಸ್ಪ್ಲೇಯಲ್ಲಿ ಕಾಣಿಸುತ್ತೆ. ಅಂದರೆ ನಾನು ತೋರಿಸ್ತೀನಿ, ನೋಡ್ಕೊಳ್ಳಿ. ದಯವಿಟ್ಟು ಹೋಗಿ ಬನ್ನಿ. ಯಾಕಂದರೆ ಒಡೆದು ಮೂಡಿರೋದು ಅಂತ ಹೇಳ್ತೀವಿ, ಅಂದರೆ ಉದ್ಭವಿಸಿರೋ ವೀರಭದ್ರ ಸ್ವಾಮಿ. ಆಹಾ, ತಲೆ ಎತ್ತಿ ನೋಡಬೇಕು, ಅಷ್ಟು ಒಂದು ಬೃಹತಾಕಾರದ ವೀರಭದ್ರ ಸ್ವಾಮಿ. ತುಂಬ ಖುಷಿಯಾಯಿತು ಹೋಗಿದ್ದು, ತುಂಬ ಸ್ಯಾಟಿಸ್ಫೈಡ್ ಅಂತಲೂ ಅನಿಸ್ತು. ಜತಿಯಣ್ಣವರು ಹೋಗ್ತಾ ಇರ್ತಾರಂತೆ ಇಲ್ಲಿಗೆ, ಹೋಗ್ತಾ ಬರ್ತಾ. ಸೊ ಅವರ ಒಂದು ಸಜೆಷನ್ ಮೇಲೆ ನಾವು ಇವತ್ತು ನೋಡೋಣ ಅಂತ ಹೋದ್ವಿ. ಭಾಳ ಸ್ಟೆಪ್ಸ್ ಇಲ್ಲ, ಒಂದು ಫಿಫ್ಟಿ ಸ್ಟೆಪ್ಸ್ ಏನೋ ಇದೆ ಅಷ್ಟೇ. ಅಷ್ಟು ಹತ್ತು ಹತ್ತು ಅಷ್ಟರಲ್ಲಿ ನಮ್ಗೆ ಸಿಕ್ಬಿಡುತ್ತೆ. ಮೊದಲನೇದಾಗಿ ಗಣೇಶನ ದರ್ಶನ ಮಾಡಿಕೊಂಡು ನಾವು ಹೊರಟ್ವಿ. ಗಣೇಶನ ದರ್ಶನ ಮಾಡಿದ ಮೇಲೆ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಹಾಗೆ ನವಗ್ರಹಗಳಿತ್ತು, ಅದನ್ನು ದರ್ಶನ ಮಾಡಿ ವೀರಭದ್ರ ಸ್ವಾಮಿ ದರ್ಶನ ಮಾಡಿದ್ವಿ. ವೀರಭದ್ರ ಸ್ವಾಮಿಯ ಮಹಿಮೆ ಬಗ್ಗೆ ಅಥವಾ ಈ ಸ್ಥಳ ಸ್ಥಳದ ಮಹಿಮೆ ಬಗ್ಗೆ ನಿಮಗೆ ತಿಳ್ಕೊಬೇಕಂದ್ರೆ ಅಲ್ಲಿ ಗುರುಗಳು ಅಂದರೆ ಅರ್ಚಕರು ಏನಿರ್ತಾರಲ್ಲ ಅವ್ರ ಬಾಯಲ್ಲಿ ಕೇಳಿ. ತುಂಬ ಚೆನ್ನಾಗಿ ಹೇಳಿದ್ರು ಕೂಡ ಯಾವ ರೀತಿ ಇಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಳ್ತು ಅಂತ. ಸುಮಾರು ಸಾವಿರಾರು ವರ್ಷದ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಸಮಯದಲ್ಲಿ ಆ ಒಂದು ಕಾಲದಲ್ಲಿ ನಿರ್ಮಾಣಗೊಂಡಂಥ ಈ ದೇವಸ್ಥಾನ ಯಾಕೆ ನಿರ್ಮಾಣಗೊಳ್ತು, ಇದಕ್ಕೆ ಯಾರು ಕಾರಣ, ಏನು ಅಂತ ತಿಳ್ಕೊಬೇಕಂದ್ರೆ ಈ vlog ನ ನೋಡಿ. ಅಷ್ಟೇ ಅಲ್ಲದೆ ನಮ್ಮ ಮನೆಯ ಅಪ್ಡೇಟ್ ಅಂದರೆ ಕಲ್ಲಿನ ಕಂಬಗಳಿಗೆ ಆರ್ಡ್ರಂತೂ ಕೊಟ್ಟಿದ್ವಿ, ಅದು ಬಂತು, ಅದನ್ನು ಯಾವ ರೀತಿ ಫಿಟ್ ಮಾಡಿಸಿದ್ದೀವಿ ಅದೆಲ್ಲದ್ರ ಬಗ್ಗೆ ನಿಮಗೆ ನಮ್ಮ ತುಳಸಿ ಕಟ್ಟೆ ಅಂದರೆ ಬೃಂದಾವನ, ಹಾಗೆ ತೊಗೊಂಡಂಥ ಒಂದು ಸೆಂಟ್ರ್ ಟೇಬಲ್ ಕಲ್ಲಿಂದು ಅದೆಲ್ಲ ಎಲ್ಲಿ ಇಡಿಸಿದ್ವಿ, ಯಾವ ರೀತಿ ಅದನ್ನು ಫಿಕ್ಸ್ ಮಾಡಿಸಿದ್ವಿ ಅಂತ ನೀವು ಒಂದು ಗೊತ್ತಾಗಬೇಕು ಅಂದರೆ ತಿಳ್ಕೊಬೇಕಂದ್ರೆ ಈ vlog ನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಕೂಡ ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಓಕೆ ನೋಡಿ, ಒಂದು ಅದೇನೋ ವೀರಭದ್ರ ಸ್ವಾಮಿ ದೇವಸ್ಥಾನ ಎಲ್ಲ ಬಂಡೆಗಳು ಗುಡ್ಡಗಳು ಇರೋ ಜಾಗದಲ್ಲಿ ಇರುತ್ತೆ. ಒಂದು ಬೃಹತಾಕಾರದ ಬಂಡೆಯ ಕೆಳಗಡೆ ದೇವಸ್ಥಾನ. ಹಾಗೆ ವೀರಭದ್ರ ಸ್ವಾಮಿ ಅಂದರೆ ಈಶ್ವರನ ದೇವಸ್ಥಾನ ಎಲ್ಲಿದೆಯೋ ಅಲ್ಲಿ ಎಡ ಎದುರುಗಡೆ ಬಸವ ಕೂಡ ಅಂದರೆ ನಂದಿಯ ಒಂದು ವಿಗ್ರಹ ಇರುತ್ತೆ. ಹಾಗೆ ಪ್ರತಿ ಸಲ ನೀವು ಸಂಜೆ ಮನೇಲಿ ದೇವರ ಪೂಜೆ ಮಾಡುವಾಗಲೂ ಅಷ್ಟೇ, ಅಥವಾ ದೇವಸ್ಥಾನಗಳಿಗೆ ಹೋದಾಗ ಕಾಲು ತೊಳ್ಕೊಳ್ಳೋ ಪದ್ಧತಿ ಇರುತ್ತೆ. ಕಾಲು ತೊಳ್ಕೊಂಡಾಗ ಹಿಮ್ಮಡಿಯನ್ನು ತೊಳೆಯೋದನ್ನು ಮರಿಬೇಡಿ. ಹಿಮ್ಮಡಿ ತೊಳೆದ್ರೇ ಕಾಲು ತೊಳೆದಿದ್ದೀವಿ ಅನ್ನೋ ಒಂದು ಅನಿಸೋದು ಅಥವಾ ಕಂಪ್ಲೀಟ್ ಆಗೋದು. ಸೊ ಕಾಲನ್ನ ಹಿಮ್ಮಡಿಯ ಪೂರ್ತಿ ತೊಳೆದು ನೀವು ದೇವಸ್ಥಾನದೊಳಗೆ ಹೋಗಿ ಅಥವಾ ದೇವರ ಮನೆಯೊಳಗೆ ಹೋಗಿ. ಬನ್ನಿ ವೀರಭದ್ರ ಸ್ವಾಮಿಯ ದರ್ಶನ ಮಾಡೋಣ. ಫಸ್ಟು ಸ್ವಲ್ಪ ಹೆಸಿಟೇಷನ್ ಇತ್ತು ನನಗೆ, ಏನಕ್ಕೆ ಅಂತಂದರೆ ಹೆಂಗೋ ಬಿಡ್ತಾರೋ ಇಲ್ವೋ ಶೂಟ್ ಮಾಡೋಕ್ಕೆ, ಮಾಡಬೇಡಿ ಅಂದ್ಬಿಟ್ರೆ ಏನು ಮಾಡಲಿ ಅಂತ ಅಂದ್ಕೊಂಡು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾನೇ ಹೋದೆ. ತಕ್ಷಣಕ್ಕೆ ಅಲ್ಲಿದ್ದ ಅರ್ಚಕರು ಇನ್ನೂ ಒಂದು ದ್ವಾರ ದಾಟಿ ಒಳಗಡೆ ಹೋಗಮ್ಮ, ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೆ, ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋದ್ಮೇಲೆ ನೀವು ಶೂಟ್ ಮಾಡ್ಕೋಬೋದು ಅಂದರು. ಧೈರ್ಯ ಬಂತು. ನೋಡಿ ನೀವು ಕಣ್ಣು ತುಂಬ್ಕೊಳ್ಳಿ, ಎಷ್ಟು ಬೃಹದಾಕಾರದ ವೀರಭದ್ರ ಸ್ವಾಮಿ ಅಂತ ನೀವೇ ನೋಡಿ. ಅಬ್ಬಾ, ನಿಜವಾಗ್ಲೂ ಒಂದು ಕ್ಷಣಕ್ಕೆ ವೀರಭದ್ರ ಸ್ವಾಮಿ ಅಂದ್ರೇ ಸ್ವಲ್ಪ ಭಯ. ಅದರಲ್ಲೂ ಇಷ್ಟು ದೊಡ್ಡದು ನೋಡಿ ಏನೋ ಒಂದು ರೀತಿ ಪುಳಕಿತರು ಆದ್ವಿ. ಭಕ್ತಿ ಭಾವದಿಂದ ನಾವು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಕೂಡ ಸ್ಪೆಂಡ್ ಮಾಡಿದ್ವಿ. ಬನ್ನಿ ಅವರ ಒಂದು ಬಾಯಲ್ಲೇ ಕೇಳೋಣ ಇದರ ಮಹಿಮೆ. ಇದು ಒಡೆದು ಮೂಡಿರೋದಲ್ಲ ಗುರು ಸ್ವಾಮಿ,
ಇದು ಉದ್ಭವ ಮೂರ್ತಿ.
ಉದ್ಭವ ಮೂರ್ತಿ.
ಉದ್ಭವ ಮೂರ್ತಿ.
ಹ್ಞೂ
ಇದು ಹದಿನೆಂಟು ಅಡಿ ಎತ್ತರ ಇದೆ, ಇಪ್ಪತ್ತಾರು ಅಡಿ ಅಗಲ ಬರ್ತದೆ.
ಹ್ಞೂ ಹ್ಞೂ
ಒಂದೇ ಬ ಇದು ಬಂಡೆ ಮಾಡಿರೋದು.
ಬಂಡೆ. ಹ್ಞೂ
ತಡ್ರಿ. ಇದು ಉದ್ಭವ ಮೂರ್ತಿ.
ಹ್ಞೂ
ಈ ಉದ್ಭವವಾಗಿ ಈ ಹಂಪೆ ಹಂಪೆಯಲ್ಲಿ ಒಬ್ಬರು ಹಾಲಿನ ಹಂಪಣ್ಣ ಅಂತ ಅವರ ಕನಸಿಗೆ ಹೋಗಿದೆ, ಇಲ್ಲಿ ನಾನು ಉದ್ಭವ ಆಗಿದ್ದೀನಿ, ಇಲ್ಲಿ ಬಂದು ನಾನು ದೇವಸ್ಥಾನ ಕಟ್ಟಪ್ಪ ಅಂತ ಕನಸಿನಾಗಿದ್ದು ಹೇಳ್ದಂಗೆ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲಿ ಬಂದು ಅವರಿಗೆ ಆ ಚಿತ್ರ ಇದು ಎಲ್ಲ ಆ ಯಪ್ಪಂಗೆ ಗೊತ್ತು.
ಹ್ಞೂ
ಕನ್ಸಿಗೆ ಹೋಗಿ ಈ ಥರ ಇದ್ದೀನಿ ನಾನು, ನಾನು ಇಲ್ಲಿ ಉದ್ಭವ ಆಗಿದ್ದೀನಿ, ಇದೇ ಬಂಡೆ ಇಲ್ಲಿಗೆ ಬರಬೇಕು ಅಂತ ಹೇಳಿ ಎಲ್ಲ ಕನಸಿನಾಗೆ ಹೇಳ್ತು.
ಹ್ಞೂ ಹ್ಞೂ
ಆವಾಗ ಬಂದು ಆ ಯಪ್ಪ ಹಾಲಿನ ಹಂಪಣ್ಣ ಅನ್ನೋರು ಈ ದೇವಸ್ಥಾನ ಕಟ್ಟಿದ್ದಾರೆ.
ಹ್ಞೂ
ಅವರು ಸುಮಾರು ಕಟ್ಟಿ ದೇವಸ್ಥಾನ ಇವೆಲ್ಲ ಒಂದು ಸಾವಿರ ವರ್ಷ ಆಗಿದೆ ಚೇಳರ ಕಾಲ.
ಹ್ಞೂ ಅಬ್ಬಾ. ಹ್ಞೂ
ಆವಾಗ ಕೃಷ್ಣದೇವರಾಯನ ಕಾಲ.
ಹ್ಞೂ
ಆವಾಗ ಕಳಿಸಿ ಅವರು ಹೋಗಪ್ಪ ಅಂತ ಅಂದ್ಬಿಟ್ಟು ಈ ಥರ ಮಾಡು ಅಂದ್ಬಿಟ್ಟು ಬಂಡವಾಳ ಎಲ್ಲ ಕೊಟ್ಟು ದುಡ್ಡು ಅದು ಯಾವ ಥರ ಕಟ್ಟಿರು ಅದು ಹೆಂಗತ್ತೆ.
ಹ್ಞೂ ಹೌದು
ಅವಾಗೆಲ್ಲ ಮಿಷನ್ ಇರಲಿಲ್ಲ, ಏನಿಲ್ಲ. ಅವರೇ ಎತ್ತಿ ಇಲ್ಲೆಲ್ಲ ನೋಡಿ ಜೋಡಿಸೋರು, ಯಾವ ಥರ ಜೋಡಿಸೋರು ಒಳಗಡೆ
ಹೌದು. ಹ್ಞೂ ಹ್ಞೂ ಹ್ಞೂ
ಈ ಥರ ಅದೇನೋ ಸುರಂಗದ್ದು ಇದು ಅಂತಾರೆ, ಆ ಥರ ಜೋಡಿಸಿ ಇದು ಮಾಡಿದ್ದಾರೆ ನೋಡಿ.
ಹೌದು.
ಇದು ಚತುರ್ಭುಜ, ನಾಲ್ಕು ಭುಜಗಳಿವೆ ಈ ಸ್ವಾಮಿಗೆ.
ಹ್ಞೂ ಹೌದು. ಹ್ಞೂ
ನಾಲ್ಕು ಭುಜಗಳು, ನಾಲ್ಕು ಆಯುಧಗಳು.
ಹ್ಞೂ
ಆಮೇಲೆ ಆ ಕಡೆಯಲ್ಲೆಲ್ಲ ಸಂಹಾರ ಮಾಡಿ ನೋಡಿ ರುಂಡಮಾಲೆ ಕೊಳಗಾಕೊಂಡವ್ರು, ಎಲ್ಲ ಕತ್ಗಳು ಹಾಕೊಂಡವ್ರು.
ಹೌದು ಹೌದು. ಹ್ಞೂ
ಅದು ದಕ್ಷ ಬ್ರಹ್ಮ, ಅದಕ್ಕೆ ಕುರಿತಲೆ ಇಟ್ಟವ್ರು ನೋಡಿ.
ಹ್ಞೂ ಹೊರಟಾರೆ. ಹೌದು. ಹ್ಞೂ
ಕುರಿತಲೆ ಅದು ಸ್ಟೋರಿ ಗೊತ್ತಲ್ಲ.
ಹ್ಞೂ
ಆ ಪ್ರಸೂತ ದೇವಿ ಬೇಡ್ಕೊಂತಾಳೆ ನನ್ನ ಗಂಡನ ಪ್ರಾಣ ಉಳ್ಸಪ್ಪ ಅಂತ.
ಹ್ಞೂ ಹ್ಞೂ
ಅದೆಲ್ಲ ಗೊತ್ತಲ್ಲ ಸ್ಟೋರಿ, ಪಾರ್ವತಿ ಕಾ ಇದಕ್ಕೆ ಕೊಂಡಕ್ಕೆ ಬಿದ್ದಿದ್ದು ಅದೆಲ್ಲ.
ಹ್ಞೂ
ಆಮೇಲೆ ಆವಾಗ ಈ ಉತ್ತರ ದಿಕ್ಕಿಗೆ ಯಾವ ತಲೆ ಹಾಕಿ ಬಂದಿರೋದು ಕಟ್ ಮಾಡ್ಕೊಂಬಂದಿರ್ತಾರೆ, ಯಾರೂ ಮಲಗಿರಲ್ಲ, ಕುರಿ ಟಗರು ಮಲಗಿರ್ತದೆ.
ಹ್ಞೂ
ಆವಾಗ ಅದನ್ನೇ ಕಟ್ ಮಾಡ್ಕೊಂಬಂದು ಇವನಿಗೆ ಜೀವದಾನ ಮಾಡ್ತಾರೆ ದಕ್ಷ ಬ್ರಹ್ಮಕ್ಕೆ.
ಹ್ಞೂ
ಜೀವದಾನ ಮಾಡಿ ಅವನು ವೀರಭದ್ರ ಸ್ವಾಮಿ ಪಾದದ ಹತ್ರ ಕೈ ಮುಕ್ಕೊಂಡು ನಿಂತ್ಕೊಂಡು.
ಹ್ಞೂ
ಭದ್ರಕಾಳಮ್ಮನವರು ನೋಡಿ ಯುದ್ಧಕ್ಕೆ ಹೋದವರು ಯುದ್ಧಕ್ಕೆ ಹೆಂಗೆ ಹೋಗೋದು ಭಂಗಿ ತೋರಿಸೋದು ನೋಡಿ.
ಓ, ಅದು ಕಾಳಮರ ಕೆಳಗೆ. ಹ್ಞೂ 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 ಹ್ಞೂ
ಹಾಂ, ಅದು ಭದ್ರಕಾಳಮ್ಮ ಅಲ್ಲೇ ಪಕ್ಕದಲ್ಲದಲ್ಲ ಭದ್ರಕಾಳಮ್ಮನವರು, ಅದು ದಕ್ಷ ಬ್ರಹ್ಮ.
ಹ್ಞೂ
ಮೇಲಕ್ಕೆ ಹೋಗಿದ್ರಾ?
ಇಲ್ಲ, ಮೇಲೇನಿದೆ?
ಮೇಲಕ್ಕೆ ಹೋಗಿದ್ರ? ಮೇಲೆ ಬಸವಣ್ಣದೇ ನೋಡ್ಕೊಂಡು ಹೋಗಿ.
ಓ ಸರಿ, ಹೌದು, ಇವತ್ತೇ ಮೊದಲು ಬಂದಿರೋದು.
ಇವತ್ತೇನು ಹೊಸ್ದಾಗಿ ಬಂದಿರೋದು.
ಹ್ಞೂ ಹ್ಞೂ
ಹಂಗಾರೆ ಅಲ್ಲಿ ಹಿಂಗೆ ಇದೈತೆ ಗೇಟು, ಆ ಗೇಟಿನ ಮ್ಯಾಲಕ್ಕೆ ಹೋಗ್ರಿ, ದೊಡ್ಡ ಬಸವಣ್ಣ.
ಹಾಂ ಸರಿ ಸರ್, ಸರಿ ಸರಿ. ಹ್ಞೂ ಆಯ್ತು.
ಒಂದು ನಿಮಿಷ ಕುತ್ಕೊಳ್ಳಿ.
ಹಾಂ, ಅದೇ. ನಮಸ್ಕಾರ.
ವಾಸ ಎಲ್ಲಿದ್ದೀರಾ?
ದಾವಣಗೆರೆ. ಅವರು ಹೇಳಿದ ಪ್ರಕಾರ ಆಚೆ ಹೋದ್ಮೇಲೆ ಅಲ್ಲಿ ದೇವರ ದರ್ಶನ, ಮರಳು ಸಿದ್ದೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ಬೆಟ್ಟದ ಬಸವ ಅಂದರೆ ಮೇಲೆ ಶಿಖರದ ಬಸವ ಅಂತ ಹೇಳಿದ್ರು, ಬೆಟ್ಟದ ಬಸವ ಅಂತ ಬರೆದಿದ್ರು. ಅಲ್ಲಿ ಮೇಲೆ ಸ್ವಲ್ಪ ಮೆಟ್ಲುಗಳನ್ನ ಹತ್ತಿದ್ರೆ ಬಸವಣ್ಣನ ದೇವಸ್ಥಾನ ಇದೆ, ಅಂದರೆ ನಂದಿಯ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಅಲ್ಲಿ ತನಕ ಒಂದು ಹತ್ತುವಾಗ ನನಗನ್ಸಿದ್ದು, ನಿಮಗೂ ಹಾಗೆ ಅನಿಸ್ತಾ ಅಂತ ನೋಡಿ. ಆ ಜಾಗದಲ್ಲಿ ಹೋಗುವಾಗ ನನಗೆ ಮಂಜುಮೆಲ್ ಬಾಯ್ಸ್ದು ಮೂವಿ ನೋಡಿದ್ದು ನೆನಪಾಯಿತು ನನಗೆ. ಆ ಜಾಗ ನಿಮಗೂ ಹಾಗೆ ಅನಿಸುತ್ತಾ ಅಂತ ಒಂದು ಸ್ವಲ್ಪ ಸ್ಟೆಪ್ಸ್ ಕ್ರಾಸ್ ಆಗೋವರೆಗೂ ಆ ಥರ ಅನಿಸುತ್ತೆ. ನಂದಿ, ನಂದಿಯ ಎದುರುಗಡೆ ಮರಳು ಸಿದ್ದೇಶ್ವರ ಸ್ವಾಮಿ. ಈ ಬಂಡೆಯಲ್ಲಿ ಬಗ್ಕೊಂಡೇ ಹೋಗಬೇಕು. ನಾವೆಲ್ಲ ಸ್ವಲ್ಪ ಉದ್ದ ಇರೋದ್ರಿಂದ ಬಗ್ಗಿ ನಡಿಬೇಕು. ಬಗ್ಗಿನೇ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ನೋಡಿ ಬಂಡೆ ಎಷ್ಟು ಹೈಟ್ ಇದೆ ಅಂತ ನೋಡಿ, ಒಂದು ನಾಲ್ಕೈದು ಅಡಿ ಒಳಗೇ ಬಂಡೆ ಇದೆ. ಸೊ ಎಲ್ಲರೂ ತಗ್ಗಿ ಬಗ್ಗಿ ದೇವಸ್ಥಾನದಲ್ಲಿ ನಡಿಬೇಕು ಅನ್ನೋ ಥರ ಇತ್ತು ದೇವಸ್ಥಾನ. ಮುಂಚೆ ಎಲ್ಲ ನಮ್ಮ ಮಾವನವರು ಕೂಡ ದೇವ್ರ ಮನೆ ಬಾಗಿಲು ಎಷ್ಟು ಗಿಡ ಇಟ್ಟಿದ್ರು ನಾವು ಪೂರ್ತಿ ಬಗ್ಗಿ ಒಳಗಡೆ ಹೋಗಬೇಕಿತ್ತು. ಹಳೆ ಮನೆ ಆ್ಯಕ್ಚುಲಿ ಹಾಗೆ ಉಳಿಸ್ಕೋಬೇಕಿತ್ತು. ಈ ಜಾಗ ನೋಡಿ, ಈ ಜಾಗದಲ್ಲಿ ಹೋಗುವಾಗ ನನಗೆ ಮಂಜುಮೆಲ್ ಬಾಯ್ಸ್ ನೆನಪಾಯಿತು. ನಿಮಗೂ ಹಾಗೆ ಅನಿಸ್ತಾ? ಯಾರಾದರೂ ಮೂವಿ ನೋಡಿದರೆ ಹೇಳಿ, ನಿಮಗೂ ಅದೇ ಎಕ್ಸ್ಪೀರಿಯೆನ್ಸ್ ಆಗುತ್ತಾ ಇದು ನೋಡುವಾಗ ಅಂತ. ನನಗಂತೂ ಅದೇ ಥರ ಅನಿಸ್ತು ಹೋಗುವಾಗ. ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾಯಿದ್ದೆ, ಮೂವಿ ನೆನಪಾಗ್ತಾಯಿದೆಯಲ್ಲ ಈ ಜಾಗದಲ್ಲಿ ಅಂತ. ಈ ಬಂಡೆ ಎಡಗಡೆ ಬಂಡೆಯಲ್ಲಿ ತೋರಿಸ್ಬೇಕಿತ್ತು ನಾನು ಆ್ಯಕ್ಚುಲಿ, ನನಗೆ ಬೇಜಾರಾಗಿ ತೋರಿಸ್ಲಿಲ್ಲ. ನಾನು ದೆವ್ವ ಅಂತ ಬರೆದಿದ್ರು ಯಾರೋ ಒಬ್ಬರು, ಅಂದರೆ ಅವರು ದೆವ್ವ ಅಂತೆ. ಏನಪ್ಪ ದೇವಸ್ಥಾನಗಳಿಗೆ ಬಂದ್ಬಿಟ್ಟು ಅಲ್ಲೂ ನಿಮ್ಮ ಕುಚೇಷ್ಟೆಗಳನ್ನು ಬಿಡಲ್ವಲ್ಲ ಅಂತ ಸ್ವಲ್ಪ ಬೇಜಾರು ಕೂಡ ಆಯಿತು. ಏನು ಅಂದರೆ ನಮ್ಮದು ಟ್ರೆಷರ್ ಇದೆಲ್ಲ, ಇದನ್ನು ಉಳಿಸ್ಕೋಬೇಕು, ಮುಂದಿನ ಪೀಳಿಗೆಗೆ ಏನೂ ಇರಲ್ಲ ನಾವು ಈ ರೀತಿ ಹಾಳು ಮಾಡ್ತಾ ಹೋದರೆ. ಇದು ಶಿಖರ ಬಸವ, ನೀವು ಕೂಡ ದರ್ಶನ ಪಡೀರಿ. ಹಾಗೆ ನಿಮಗೆ ದೇವಸ್ಥಾನ ತೋರಿಸಿದ್ದು ಇಷ್ಟ ಆಯಿತಾ? ಯಾಕಂದರೆ ನಾವು ಸುಮಾರು ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಬಟ್ ಎಲ್ಲ ಕಡೆ ಶೂಟ್ ಮಾಡಲ್ಲ. ಕೆಲವ್ರಿಗೆ ಅದು ಬೋರಿಂಗ್ ಅನಿಸುತ್ತೆ. ನಮ್ಮ ಸಂಪ್ರದಾಯ ಅಥವಾ ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಒಂದು ನಂಬಿಕೆಗಳು ನಮಗೆ ಮಾತ್ರ ಸೀಮಿತ ಇರುತ್ತದು, ಯಾರ ಮೇಲೂ ಹೇರಬಾರ್ದಲ್ವ, ಹಾಗಾಗಿ. ಸೊ ಇದು ಆ ಪರಿಸರದ ಮಡಿಲಿನಲ್ಲಿ ಇರುವಂಥ ದೇವಸ್ಥಾನ ತುಂಬ ಅದ್ಭುತವಾಗಿತ್ತು. ಖುಷಿ ಆಯಿತು. ನೀ ಯಾರಾದರೂ ಆ ಹೈವೇಗೆ ತುಂಬ ಹತ್ತಿರ, ಹೈವೇಯಿಂದ ಹಾರ್ಡ್ಲಿ ಒಂದು ಸೆವೆನ್ ಫಿಫ್ಟಿ ಮೀಟರ್ಸು ಅಥವಾ ಒಂದು ಕಿಲೋಮೀಟ್ರ್ ಒಳಗಡೆ ಇದೆ ಈ ದೇವಸ್ಥಾನ. ತುಂಬ ಚೆನ್ನಾಗಿದೆ, ಮಿಸ್ ಮಾಡದೆ ಹೋಗಿ. ನಾವಂತೂ ನಿಜವಾಗ್ಲೂ ಖುಷಿ ಆಯಿತು, ಅಲ್ಲಿಗೆ ಹೋಗಿದ್ದು ಸಾರ್ಥಕ ಅಂತ ಅನಿಸ್ತು. ಸೊ ಇದನ್ನು ನೋಡಿಕೊಂಡು ನಾವು ಅಲ್ಲಿಂದ ಹೊರಟಿದ್ದು ಬೆಂಗಳೂರಿಂದ ಈ ಸಲ ವಾಪಸ್ ಬರುವಾಗ. ನಮಸ್ಕಾರ, ನಾವು ನೆಲಮಂಗಲ ದಾಟಿ ಮುಂದೆ ಬರುವಾಗ ಉದ್ದಾನ್ ವೀರಭದ್ರ ದೇವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನೆಲಮಂಗಲನೇ ತಾಲೂಕಿದು.
ಸೊಂಪಳ್ಳಿ ಹಂಪಳ್ಳಿ ಏನೋ ಇದೆ ನೋಡಿ, ನೀವು ಬೋರ್ಡ್ ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ. ಆನ್ the way ಯಾವಾಗಲೂ ಅಂದ್ಕೊಳ್ತಾ ಇದ್ವಿ, ಬಟ್ ಇವತ್ತವರೆಗೂ ಹೋಗೋಕ್ಕಾಗಲಿಲ್ಲ. ಭಾಳ ಚೆನ್ನಾಗಿದೆ. ಹಾಂ, ಹದಿನೆಂಟು ಅಡಿ ಉದ್ದ, ಇಪ್ಪತ್ತೈದು ಅಡಿ ಅಗಲ ಇರುವಂಥ ವೀರಭದ್ರ ಸ್ವಾಮಿ ಭಾಳ ನಿಜವಾಗ್ಲೂ ನೋಡಲಿಕ್ಕೆ ಒಂದು ಅದ್ಭುತ ಅನಿಸುತ್ತೆ. ಹಂಪಿಯಲ್ಲೊಂದಿದೆ ಅಂತೆ, ಇಲ್ಲೊಂದು, ಇಲ್ಲೇ ಏನೋ ಮೂರಿದೆ ಅಂತ ಹೇಳಿದ್ರು. ಇವತ್ತು ಒಂದು ನೋಡಿಕೊಂಡು ಊರ ಕಡೆಗೆ ಹೊರಡ್ತೀವಿ. ಇದು ಬೆಟ್ಟದ ಬಸವಣ್ಣ ಅಂತ ಹೇಳಿದ್ರು. ಮೇಲೆ ಹತ್ತಿ ಬಂದು ನೋಡ್ಕೊಂಡು ಹೋಗ್ತೀವಿ. ತುಂಬ ಯಾರಿಗೂ ಹತ್ತಕ್ಕಾಗಲ್ಲ ನಂಗಿಲ್ಲ, ತುಂಬ ಹತ್ತಿರದಲ್ಲೇ ಇದೆ. ಬಂದು ನೋಡ್ಕೊಂಡು ಹೋಗಿ, ಹತ್ರದಲ್ಲಿದ್ರೆ ಭಾಳ ಅದ್ಭುತವಾಗಿದೆ ದೇವಸ್ಥಾನ.
ನಮ್ಗೇನು ಕೊಟ್ಟೋಗಿ ಕೊಟ್ಟು ಒಂದು ದಿನಕ್ಕೆ ನಾಲ್ಕೈದು ಸತಿ ಗುಡ್ಸಿದ್ರು ಬೀಳ್ತಾ ಇರ್ತಾರೆ ನೋಡಿ. ಬೆಳಗ್ಗೆನೂ ಗುಡ್ಸಿದ್ವಿ ನೋಡಿ, ತಿರ್ಗ ಹಂಗೆ.
ಅಲ್ಲಿಂದ ನಾವು ಬಂದಿದ್ದ ನೆಕ್ಸ್ಟ್ ಡೇನೆ ನಮ್ಮ ಮನೆಗೆ ಬೇಕಾಗಿರುವಂಥ ಕಲ್ಲಿನ ಸಾದರಳ್ಳಿ ಕಲ್ಲು ಅಂತಾರೆ ಇದನ್ನು, ಸಾದರಳ್ಳಿ ಕಲ್ಲಿನ ಕಂಬಗಳು ಬಂತು. ಎಲ್ಲೋ ಒಂದು ಒಂದು ರೀತಿ ಆತಂಕ ಗೊತ್ತಾ, ಈ ಮನೆ ಕಟ್ಟೋದು ಎಂಥ ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ನಿಜವಾಗ್ಲೂ ಲೈಫ್ ಟೈಮ್ ನೆನ್ಪಿಟ್ಕೊಳ್ಳೋಂಥ ಎಕ್ಸ್ಪೀರಿಯನ್ಸ್ಗಳಿದೆಲ್ಲ. ಒಂದೊಂದು ನಮಗೆ ಮನೆಗೆ ಬೇಕಾಗಿರೋಂಥ ಪ್ರಾಡಕ್ಟ್ ಬಂದಾಗಲೂ ಒಂದು ರೀತಿ ಭಯ, ಸರಿ ಹೋಯ್ತಾ, ಸರಿ ಹೋಗಲ್ವಾ, ಹೇಗಾಗುತ್ತೋ ಏನೋ, ಈ ಥರ ಒಂದು ಆತಂಕದಲ್ಲೇ ಇರುತ್ತೆ. ಇದು ಸಾದರಳ್ಳಿ ಕಲ್ಲಲ್ಲಿ ನಾವು ಕೆತ್ತಿಸಿರುವಂಥ ಕಂಬ, ನಾವು ಡಿಸೈನ್ ಸೆಲೆಕ್ಟ್ ಮಾಡಿ ಕೆತ್ತಿಸಿರ್ತೀವಿ.
ಆ ಕೆ ಕಂಬನ ಇಡಲಿಕ್ಕೆ ಮುಂಚೆ ಆ ಟೀಮ್ ಬರ್ತಾರೆ ಅವ್ರ ಜೊತೆಗೆ, ಆ ಕಂಬದ ಜೊತೆಗೆ ಆ ಟೀಮ್ನವ್ರು ಬಂದು, ಅಂದರೆ ಎಲ್ಲರೂ ಇದನ್ನು ಮಾಡೋಕ್ಕಾಗಲ್ಲ, ಅದನ್ನೊಂದು ಬೇಸ್ ರೆಡಿ ಮಾಡ್ಕೊಳ್ತಾರೆ. ಬೇಸ್ ರೆಡಿ ಮಾಡಿಕೊಂಡು ಆ ಬೇಸ್ ಮೇಲೆ ಕಂಬನ ಇಟ್ಟು ಒಂದು ಲಾಕಿಂಗ್ ಸಿಸ್ಟಮಲ್ಲಿ ಮಾಡ್ತಾರೆ. ಗಮ್ ಯೂಸ್ ಮಾಡ್ತಾರೆ, ಹಾಗೆ ಮೇಲೆ ಕಬ್ಬಣಕ್ಕೂ ಕ ಕಂಬಕ್ಕೂ ಲಾಕ್ ಮಾಡಿಸ್ತಾರೆ. ಯಾಕಂದರೆ ಅದು ಭಾರ ತಡಿಬೇಕಲ್ಲ. ನಮ್ಮ ಮನೆಯವರಂತೂ ಪ್ರೀ ಪ್ಲ್ಯಾನ್ಡ್ ಅನ್ನೋ ಹಾಗೆ ಪಿಲ್ಲರ್ಸ್ ಹಾಕ್ಸ್ಬಿಟ್ಟು ಪಿಲ್ಲರ್ ಕೆಳಗಡೆ ಬೀಮ್ ಹಾಕಿಸಿ ಅದ್ರ ಮೇಲೆ ಕಲ್ಲಿನ ಕಂಬ ಬರೋ ರೀತಿ ಪ್ಲ್ಯಾನ್ ಮಾಡಿದರು. Because ನನಗೆ ಕಟ್ಟೆಯ ಮೇಲೆ ಕಂಬ ಬರಬೇಕಿತ್ತು. ಏನೇನೋ ನಾನು ತುಂಬ ತಲೆ ತಿಂತಾ ಇರ್ತೀನಿ. ಅದರಲ್ಲೂ ನಾನು ನಮ್ಮ ಮನೆಯವರು ಇಬ್ಬರು ತುಂಬಾ ಆರ್ಗ್ಯುಮೆಂಟ್ಸ್ ಮಾಡ್ತೀವಿ ಮನೆ ಕಟ್ಸೋ ಜ ವಿಷಯದಲ್ಲಿ. ಅಲ್ಲೋದಾಗ ನನಗೆ ಹೀಗೆ ಬೇಕು ಅಂತ ಹಾಗೇ ಬರುತ್ತೆ ಅಂತ ಅವ್ರು ಎಷ್ಟು ಕನ್ವಿನ್ಸ್ ಮಾಡಿದ್ರು ನನಗೆ ಅರ್ಥನೇ ಆಗಲ್ಲ. ಅವರು ಭಾಳ ತುಂಬ ಶತಪ್ರಯತ್ನ ಪಟ್ಬಿಟ್ಟು ನನಗೆ ಎಕ್ಸ್ಪ್ಲೇನ್ ಮಾಡಬೇಕು, ಹಿಂಗಾದಾಗ ಹಿಂಗೆ ಬರುತ್ತೆ ನೋಡು ಅಂದಾಗ ಹಾಂ ಹಾಗಿದ್ರೆ ಕರೆಕ್ಟು ಅಂತ ಒಪ್ಕೋತೀನಿ, ಈ ಥರ ಆಗಿಬಿಡುತ್ತೆ. ಈ ಸಲ ಅಂತೂ ನಮಗೆ ಫುಲ್ ಫ್ರೀಡಮ್ ಕೊಟ್ಟಿದ್ದಾರೆ. ಅಂದರೆ ನನಗೂ ನನ್ನ ಮಗನಿಗೂ ನಿಮ್ಮಿಬ್ಬರ ಇಷ್ಟದಂತೆ ಈ ಮನೆ, ನೀವಿಬ್ಬರು ಹೇಗೆ ಹೇಳ್ತೀರೋ ಆ ಥರ ಕಟ್ಸ್ಕೊಡೋ ಜವಾಬ್ದಾರಿ ನಂದು ಅನ್ನೋ ರೀತಿಯಲ್ಲಿ. Because ಈಗಿರೋ ಮನೆ ಹಾಗೆ ಇನ್ನೊಂದು ಬಿಲ್ಡಿಂಗ್ ನಾವು ಕಟ್ಸಿದ್ದೀವಿ, ಅದೆಲ್ಲ ಕಟ್ಸುವಾಗ ನಾವು ಯಾ ಇಬ್ಬರು ಮೂಗು ತೋರಿಸಿಲ್ಲ, ನಮಗೆ ಬಿಟ್ಟೇ ಇಲ್ಲ ನಾವೇನೂ ಸಜೆಸ್ಟ್ ಸಜೆಸ್ಟ್ ಮಾಡೋಕ್ಕೆ. ಅದಕ್ಕೂ ಯಾವಾಗಲೂ ಅದನ್ನು ಹೇಳ್ತಾ ಇದ್ವಿ, ಅದಕ್ಕೆ ಈ ಸಲ ನಿಮಗೆ ಬಿಟ್ಟಿರ್ತೀನಿ ಅಂತ ಹೇಳಿ ಇದು ಮಾಡಿದ್ದಾರೆ. ಇದು ನನ್ನ ಡ್ರೀಮ್ ಹೌಸೇ ಹೌದು. ಕ್ರೇನ್ ಕ ಕರೆಸ್ಬೇಕಾಯ್ತು, because ಕಂಬಗಳನ್ನು ಯಾರ ಕೈಲೂ ಎತ್ ಎತ್ತಕ್ಕಾಗಲ್ಲ. ಎತ್ತಿದ್ರೂ ಅವರು ಹೇಳೋವಂಥ ಆ ಜಾಗದಲ್ಲಿ ಅದನ್ನು ಪ್ಲೇಸ್ ಮಾಡಬೇಕು, ಹಿಡ್ಕೊಂಡು ನಿಂತ್ಕೋಬೇಕು ಕ್ರೇನು. ಇವರು ಆ ಕೆಳಗಡೆ ಲಾಕಿಂಗ್ ಸಿಸ್ಟಮ್ನ ರೆಡಿ ಮಾಡಿಕೊಂಡು ಆ ಮೂರು ನಾಲ್ಕು ಜನ ಸೇರಿಕೊಂಡು ಆ ಕಂಬ ಕ್ರೇನ್ ಹಿಡ್ಕೊಂಡಿರುತ್ತಲ್ಲ ಆ ಕಂಬನ ಅದರಲ್ಲಿ ಇಡಿಸ್ತಾರೆ. ಅಲ್ಲಿ ಗುಂಡಿ ಥರ ಮಾಡಿರ್ತಾರೆ ಒಂದು ಲಾಕು, ಅದರಲ್ಲಿ ಆ ಕಂಬನ ಇಡಿಸ್ತಾರೆ. ಇದನ್ನು ಮಾಡೋ ತನಕ ಎತ್ತಿ ಹಿಡ್ಕೊಳ್ಳೋರು ಯಾರು? ಸೊ ಕ್ರೇನ್ ಬೇಕಾಯಿತು, ಕ್ರೇನ್ ಮೂಲಕನೇ ಇದನ್ನು ಇಡಿಸಿದ್ದಾಯಿತು. ಅದೇ ಹೇಳ್ತಾ ಇದ್ದೀನಲ್ಲ, ಒಂಥರ ಅಡ್ವೆಂಚರಸ್ ಆಗಿದೆ ಈ ಸಲ ಅಂತೂ ಮನೆ ಕಟ್ಟಿಸೋ ಅನುಭವ ನಮಗೆ. ಯಾರಿಗಾದರೂ ಕಲ್ಲಿನ ಕಂಬಗಳು ಅದೆಲ್ಲ ಬೇಕಾಯಿತು ಅಂದರೆ ದೊಡ್ಡಬಳ್ಳಾಪುರ ರೋಡಿಗೆ ಹೋಗ್ರಿ, ಸುಮಾರು ಅಂಗಡಿಗಳಿದೆ, ಒಂದಕ್ಕಿಂತ ಒಂದು ಅಂಗಡಿ ಬ್ಯೂಟಿಫುಲ್ ಆಗಿದೆ. ಎಲ್ಲ ಕಡೆ ವಿಸಿಟ್ ಮಾಡಿ, ನಿಮಗೆ ರೇಟ್ ಬಾರ್ಗೇನ್ ಮಾಡಿ, ಡಿಸೈನ್ಸ್ ನೋಡಿಕೊಂಡು ಸೆಲೆಕ್ಟ್ ಮಾಡಿ. ನಾನು ಏನೋ ಹೋಗಿದ್ದೇ ಒಂದು ಅಂಗಡಿ, ಅದನ್ನೇ ನಿಮಗೆ ತೋರಿಸ್ಬಿಟ್ಟೆ. ಬಟ್ ನಮಗೆ ಆಮೇಲೆ ಅನಿಸಿದ್ದು ಇನ್ನೂ ಸುಮಾರು ಅಂಗಡಿಗಳಿದೆ, ಹೋಗಬೇಕಿತ್ತು ಅಂತ ಅನಿಸಿದ್ದಂತೂ ನಿಜ. ನೀವುಗಳು ತರೋದಾದರೆ ತರೋದಾದರೆ ಇನ್ನೂ ಒಂದು ಮೂರು ನಾಲ್ಕು ಅಂಗಡಿಗಳನ್ನ ವಿಸಿಟ್ ಮಾಡಿದ ಮೇಲೆ ತೊಗೊಳ್ಳಿ. ಹಾಗೆ ಮೈ ಟೈಲ್ಸ್ ಅಂತ ಹೋಗಿದ್ವಲ್ಲ, ಅಲ್ಲಿಗೂ ನನಗೆ ಬೇಕಾಗಿರುವಂಥ ಟೈಲ್ಸ್ನ ಆರ್ಡ್ರ್ ಕೊಟ್ಟಾಯಿತು, ಅದು ಕೂಡ ಬರುತ್ತೆ ಸದ್ಯದಲ್ಲೇ. ಇನ್ನು ಬಾಕಿ ಉಳಿದಿರೋಂಥ ಟೈಲ್ಸ್ ಎಲ್ಲ ದಾವಣಗೆರೆಯಲ್ಲೇ ಸಿಕ್ಕುತ್ತೆ ನಮಗೆ. ತುಂಬ ಏನಂದರೆ ಎಕ್ಸ್ಪೆನ್ಸಿವ್ಗೆ ಹೋಗ್ತಾ ಇಲ್ಲ, ನಾನು ಹೇಳ್ದಂಗೆ ನೇಚರ್ ಫ್ರೆಂಡ್ಲಿ ಅಂದ್ಕೊಂಡು ಹೋದಾಗ ಇತ್ತೀಚೆಗೆ ಏನಾಗಿದೆ, ನೇಚರ್ ಫ್ರೆಂಡ್ಲಿ ಅಂದರೆ ವುಡ್ ಬೇಕು, ಸ್ಟೋನ್ ಬೇಕು, ಅಥವಾ ನೇಚರ್ ಫ್ರೆಂಡ್ಲಿ ಟೈಲ್ಸ್ ಬೇಕು, ಅದೆಲ್ಲದಕ್ಕೂ ಸಿಕ್ಕಾಪಟ್ಟೆ ದುಡ್ಡಾಗತ್ತೆ. ಇದು ಈ ಥರ ಎಕ್ಸ್ಪೆನ್ಸಿವ್ ಹೋಗ್ತಾ ಇದೆ. ಹಾಗೆ ಅವರೆಲ್ಲ ಫಿಟ್ ಮಾಡ್ತಾಯಿದ್ರು. ನಾನಂತೂ ಅವತ್ತು ಒಂದು ನಾಲ್ಕು ಸಲ ಬಿಲ್ಡಿಂಗ್ ಹತ್ರ ಹೋಗೋದು ಬರೋದು ಮಾಡಿದೆ, ಅಡುಗೆ ಮಾಡೋದು ಮತ್ತೆ ಹೋಗೋದು, ಟೀ ತೊಗೊಂಡು ಹೋಗೋದು ಹೋಗೋದು, ಹಿಂಗೆ. ಸಂಜೆ ಮತ್ತೆ ಬಂದ್ವಿ. ನಮ್ಮ ವಿಜಯ್ ಅವ್ರ ಕಸಿನ್ ಅವಳು ಇದ್ಲು, ನಮ್ಮ ಜಾನಕಿರಾಮನ ಕರ್ಕೊಂಡು ಹೋದ್ವಿ ಮನೆ ಹತ್ರ ಹೋಗಿ. ನೋಡಿ, ಮನೆಯ ಮೇಲ್ಗಡೆ ಅಂದರೆ ಫಸ್ಟ್ ಫ್ಲೋರಲ್ಲಿ ನಾಲ್ಕು ಕಂಬ ಬರುತ್ತೆ, ಕೆಳಗಡೆ ಫ್ಲೋರಲ್ಲಿ ಆರು ಕಂಬ ಬರುತ್ತೆ. ಸೊ ಐದು ಬಂದಿತ್ತು, ಒಂದು ಸರಿ ಹೋಗಲ್ಲ, ಐದು ಇಡಬಾರ್ದು ಅನ್ನೋ ಲೆಕ್ಕಕ್ಕೆ ಆರು ಇಟ್ವಿ ನಾವು. ಆರನೇ ಕಂಬ ಯಾಕೋ ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ಸ್ಟಿಲ್ ಇದೆ, ನೀವು ನೋಡಿ ಆಮೇಲೆ ಗೊತ್ತಾಗತ್ತೆ. ಸೊ ಆರು ಕಂಬ ಬಂತು, ಕೆಳಗಡೆ ನಾ ಆರು, ಮೇಲೆ ನಾಲ್ಕು, ಟೋಟಲಿ ಹತ್ತು ಕಂಬ. ಕೆಳಗಿನ ಕಂಬ ಸ್ವಲ್ಪ ದಪ್ಪ ಇದೆ, ಮೇಲೆ ಫಸ್ಟ್ ಫ್ಲೋರಲ್ಲಿರುವಂಥ ಕಂಬಗಳು ಇಷ್ಟು ದಪ್ಪ ತೊಗೊಂಡಿಲ್ಲ, ಸ್ವಲ್ಪ ತೆಳ್ಳಗೆ ಸಾಕು ಸೈಜು ಅಂದ್ಕೊಂಡು ತೊಗೊಂಡ್ವಿ. ಇಂಚಸ್ ಲೆಕ್ಕದಲ್ಲಿದೆ ಇದು ಕಂಬ ಆಯಿತಾ. ನೋಡಿ, ಮೇಲೆ ನಾಲ್ಕು ಕಾಣಿಸುತ್ತೆ, ಕೆಳಗಡೆ ಆರು. ಸುಮಾರು ಜನಕ್ಕೆ ಒಂದು ಕುತೂಹಲ ಇರುತ್ತೆ, ಏನು ಮಾಡಿಸ್ತಾ ಇದ್ದಾರೆ ಅಂತ ಅಲ್ವಾ. ಅದಕ್ಕೋಸ್ಕರ ನಾನು ಇಷ್ಟೊಂದೆಲ್ಲ ಎಕ್ಸ್ಪ್ಲೇನ್ ಮಾಡೋ ಅಂತ ಅವಶ್ಯಕತೆ ಬಿತ್ತು. ಇದು ಒಂದು ಸೆಂಟರ್ ಟೇಬಲ್ ಮಾಡಿ, ಅಂದರೆ ಕಲ್ಲಿಂದೆ ಮಾಡಿಸಿದ್ದೀವಿ, ಅದನ್ನು ಫಿಟ್ ಮಾಡಿಸ್ಬೇಕು, ಈ ಗಾರ್ಡನ್ ಸೆಂಟ್ರಲ್ಲಿ ಫಿಟ್ ಮಾಡಿಸ್ಬೇಕು. ಏನಂದರೆ ಮೋಸ್ಟ್ ಆಫ್ the time ಹಸಿರು ಮಧ್ಯೆ ನಾವು ಕಳಿಬೇಕು, ಒಂದು ಟೀ ಕಾಫಿ ಬೇಡ, ಸಂಜೆ ಟೈಮ್ ಕುತ್ಕೋಬೇಕು, ಅಥವಾ ಯಾವಾಗೋ ಬೆಳದಿಂಗಳು ಊಟ ಮಾಡಬೇಕು ಅಂದರೆ ಒಂದು ಟೇಬಲ್ ಅಂತ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾವು ಅಲ್ಲಿ ಇಟ್ವಿ. ನಮ್ಮ ಜಾನಕಿರಾಮ ಅಂತೂ ಫುಲ್ ಎಂಜಾಯ್ ಮಾಡ್ತಾನೆ ಗಾರ್ಡನ್ಗೆ ಕರ್ಕೊಂಡೋದ್ರೆ. ಇನ್ನು ಅವನು ಎರಡು ತಿಂಗಳು ಕೂಡ ಆಗಿಲ್ಲ ಅವನಿಗೆ, ಬಟ್ ಅವನ ಆ್ಯಕ್ಟಿವ್ನೆಸ್ ನೋಡಿದ್ರೆ ಬ್ಲೆಸ್ಡ್ ಅಂತ ಅನಿಸುತ್ತೆ ನಿಜವಾಗ್ಲೂ. ಅಷ್ಟು ಆ್ಯಕ್ಟಿವ್, ಚೂರೂ ಕಿರಿಕಿರಿ ಇಲ್ಲದೆ ಇರೋ ಮಗು. ಒಂದು ದಿನಕ್ಕೂ ನಮಗೆ ಊಟ ತಿಂಡಿ ಕಾಟ ಕೊಟ್ಟಿಲ್ಲ, ಏನಿಲ್ಲ. ಹಾಗೆ ಬೇಗ ಟ್ರೈನಪ್ ಆಗ್ತಾ ಇದ್ದಾನೆ. ಚಿಕ್ಕ ಮಗು ಇರುವಾಗ ಏನೂ ಗೊತ್ತಾಗಲ್ಲ, ಬಟ್ ಬೆಳೀತಾ ಬೆಳೀತಾ ನಾವು ಟ್ರೈನಪ್ ಮಾಡಬೇಕಾಗತ್ತೆ. ಹಾಗೆ ಅಲ್ಲೇ ಕುತ್ಕೊಂಡೆ ರಾತ್ರಿವರೆಗೂ. ಏನಕ್ಕೆ ಅಂದರೆ ಸೆಂಟ್ರ್ ಟೇಬಲ್ ಒಂದು ಫಿಟ್ ಮಾಡಿಸ್ತಾರೆ, ನೋಡಿಬಿಟ್ಟೆ ಹೋಗೋಣ ಅಂತ. ಮ ಜೀವ ಎಲ್ಲ ಎಡಿಟಿಂಗ್ ಮಾಡಬೇಕು, ಅಡುಗೆ ಮಾಡಬೇಕು ಅನ್ನೋ ಕಡೆ ಇತ್ತು. ಏಳು ಗಂಟೆ ಆಯಿ ಆಯಿತು. ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ನಂಗೆ ಟೈಮ್ ಆಗ್ತಾಯಿದೆ, ನಾನು ಅಡುಗೆ ಮಾಡಬೇಕು, ನಿಂದು ದಿನ ಇದ್ದಿದ್ದೆ ಕುತ್ಕೋ, ನೋಡಿಕೊಂಡೇ ಹೋಗು, ಒಂದು ಸ್ವಲ್ಪ ಲೇಟ್ ಆದರೆ ಏನಾಗಲ್ಲ ಅಂದ್ಕೊಂಡು ಅವರು ಹೇಳಿದ್ರು. ಕುತ್ಕೊಂಡೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಟ್ ಪಾಪ ತುಂಬ ಹಾರ್ಡ್ ವರ್ಕಿಂಗ್ ಪೀಪಲ್, ಎಷ್ಟು ಚೆನ್ನಾಗಿ ಫಿಟ್ ಮಾಡಿಕೊಟ್ರು. ಟೈಮ್ ಆಗ್ತಾಯಿದ್ರು ಅವ್ರು ಅವಸರ ಮಾಡಲೇ ಇಲ್ಲ, ಲೇಟ್ ಆಗ್ತಿದೆ ಅಂತ ನಮ್ಗೆ ಹೇಳಲೂ ಇಲ್ಲ. ಇದು ಫುಲ್ಲು ನೀಟಾಗಿ ಕಂಪ್ಲೀಟ್ ಮಾಡಿ ಕೊಡ್ತೀವಿ ಅಂದ್ಕೊಂಡು ನೀನು ಪಾಪ ಮಾಡ್ತಾನೆ ಇದ್ದರು. ಅವ್ರ ಬಗ್ಗೆನೇ ನಮ್ಗೆ ಅಯ್ಯೋ ಅನ್ಸ, ಎಷ್ಟೊಂದು ಕೆಲಸ ಆಯ್ತು ಇವತ್ತು ಅಂತ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಕೆಲವು ಕೆಲಸಗಳು ಕೈ ಹಿಡಿಯುತ್ತೆ. ಇದು ಬಾಸ್ಕೆಟು ನಮ್ಮ ಜಾನಕಿರಾಮಂದು, ಅವನು ನಿದ್ದೆ ಹೋಗ್ಬಿಟ್ಟ. ಅವನನ್ನು ಬಾಸ್ಕೆಟ್ ಒಳಗೆ ಹಾಕಿ ಚಳಿ ಗಾಳಿ ಬೀಸ್ತಾ ಇದೆ, ನಾ ಕರ್ಕೊಂಡು ಹೋಗ್ತೀನಿ ಮನೆಗೆ ಅನ್ಕೋತಾನೆ ಅಲ್ಲೇ ಕುತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಎಲ್ಲ ನೋಡಿಕೊಂಡು ಮನೆಗೆ ಬಂದೆ. ಬಟ್ ನೆಕ್ಸ್ಟ್ ಡೇ ನಾನು ಮತ್ತೆ ಹೋಗಿ ನಿಮಗೆ ಶೂಟ್ ಮಾಡಿ ತೋರಿಸ್ತೀನಿ ಈ ಸೆಂಟರ್ ಟೇಬಲ್ ಹೇಗಾಗಿದೆ ಅಂತ. ಈ vlog ನ ಕಂಪ್ಲೀಟ್ ನೋಡಿದ್ರೆ ನಿಮಗೂ ಅರ್ಥ ಆಗುತ್ತೆ. ಮನೆ ಕಟ್ಟೋರಿದ್ರೆ ಮನೆಯ ಮುಂದೆ ನಾನು ಜಗಲಿ ಕಟ್ಟೆ ಮಾಡಿಸಿದ್ದೀನಿ. ಕಟ್ಟೆ ಅಂದರೆ ಮನೆ ಮುಂದೆ ಸಾಧಾರಣ ಕಟ್ಟೆ ಕಟ್ಟೆ ಮೇಲೆ ಕುತ್ಕೊಳ್ಳೋದಲ್ಲ, ಕಟ್ಟೆಯ ಮೇಲೆ ಸೀಟಿಂಗ್ ಅರೇಂಜ್ಮೆಂಟ್ಸ್ ಅಂದರೆ ಕಟ್ಟೆಯ ಮೇಲೆ ಕಲ್ಲಲ್ಲಿ ಕುತ್ಕೊಳ್ಳೋಂಥ ಒಂದು ಜಾಗನ ಮಾಡಿ ಕಟ್ಟೆನ ಖಾಲಿ ಇಟ್ಕೊಂಡಿರೋದು. ಆ ಕಟ್ಟೆಗೆ ನಾನು ಟೈಲ್ಸ್ ಹುಡುಕ್ತಾ ಇದ್ದಿದ್ದು. ಅಂದರೆ ಒಂದು ಕಾರ್ಪೆಟ್ ರೀತಿಯಲ್ಲಿ ನೇಚರ್ ಫ್ರೆಂಡ್ಲಿ ಅಥವಾ ನಮಗೆ ನ್ಯಾಚುರಲಾಗಿ ಲುಕ್ ಕೊಡೋವಂಥ ಟೈಲ್ಸ್ ಬೇಕು ಅಂತ ಆ ಟೈಲ್ಸ್ ತೊಗೊಂಡಿದ್ದಾಯಿತು. ಇನ್ನು ವುಡ್ ವರ್ಕ್ ಸ್ಟಾರ್ಟ್ ಆಗಬೇಕು. ನಿಮಗೆ ನಿಜ ಹೇಳ್ತಾ ಇದ್ದೀನಿ, ಹಾನೆಸ್ಟ್ಲಿ ಒಳ್ಳೆಯ ಕಾರ್ಪೆಂಟರ್ ಸಿಕ್ಕಿಲ್ಲ. ಕಾರ್ಪೆಂಟ್ರು ಸಿಕ್ಕಿರೋ ಅಂಥ ಒಬ್ಬ ಕಾರ್ಪೆಂಟರ್ ತುಂಬಾ ಕೆಲಸ ಫ್ರೇಮ್ಸ್ ಎಲ್ಲ ಮಾಡಿದ್ರಲ್ಲ, ಕೆಡಿಸ್ಬಿಟ್ರು. ಅದನ್ನು ಬಿಚ್ಚಿಸೋ ಹಾಗೂ ಇಲ್ಲ, ಮತ್ತೆ ಮಾಡಿಸೋ ಹಾಗೂ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದೀವಿ. ಈಗ ಕಾರ್ಪೆಂಟ್ರನ್ನ ಒಳ್ಳೆ ಕಾರ್ಪೆಂಟ್ರ್ ಬೇಕು, ಕಾರ್ವಿಂಗ್ಸ್ ಇದೆ, ದೇವ್ರ ಮನೆ ಕಂಬಗಳನ್ನು ಕೂರಿಸ್ಬೇಕು, ಅದೆಲ್ಲ ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ ನಾಲೆಜ್ ಇರುವಂಥ ಕಾರ್ಪೆಂಟ್ರ್ ಬೇಕು. ನಿಮ್ಮಲ್ಲಿ ಯಾರಿಗಾದರೂ ಅದ್ರ ಅವ್ರ ಬಗ್ಗೆ ಗೊತ್ತಿದ್ದರೆ ಒಂದು ಕಾಂಟ್ಯಾಕ್ಟ್ ಕೊಡಿ, ಒಳ್ಳೆ ಕಾರ್ಪೆಂಟ್ರ್ ಇದ್ದರೆ. ಇಲ್ಲ ಅಂದರೆ ನಾವು ಹುಡುಕ್ತಾ ಇದ್ದೀವಿ, ಬಹುಶಃ ಸೆಟ್ ಆಗ್ತಾರೆ, ಸಿಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸದ್ಯದಲ್ಲೇ. ಬಟ್ ನನಗಂತೂ ತುಂಬಾ ನಾವು ಹೇಳೋದನ್ನು ಅರ್ಥ ಮಾಡ್ಕೊಳ್ಳುವಂಥ ಒಳ್ಳೆ ಕಾರ್ಪೆಂಟ್ರ್ ಬೇಕು. ನೋಡ್ತಾ ಇದ್ದೀವಿ ನೋಡಿ. ಸೆಂಟರ್ ಟೇಬಲ್ಗೆ ಇವರು ಮೊದಲು ಗಮ್ ಹಾಕ್ಬಿಟ್ಟು ಆ ಲಾಕಿಂಗ್ ಒಳಗೆ ಕೂರಿಸ್ತಾರೆ. ಇದನ್ನು ನಿಜವಾಗ್ಲೂ ಎತ್ತಕ್ಕಾಗಲ್ಲ, ಅಷ್ಟು ಕಷ್ಟ ಇದೆ. ಅದು ಎಂತು ಎಂಥದ್ದು ಗಮ್, ಹರಾಲ್ಡೆಡ್ಡ ಯಾವುದೋ ಗಮ್ ಹೇಳಿದ್ರು, ಸಖತ್ತಾಗಿ ಹಿಡಿತಾ ಇತ್ತು ಗಮ್. ಅದನ್ನು ಹಾಕಿ ಲಾಕ್ ಮಾಡಿದ ತಕ್ಷಣ ಟಕ್ ಅಂತ ಕೂತ್ಕೊಳ್ತಾ ಇತ್ತು. ಹತ್ತೇ ನಿಮಿಷಕ್ಕೆ ಮಿಸ್ಕಾಡ್ಸೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕೂತ್ಕೊಳ್ತಾ ಇತ್ತು. ಪಾಪ ಆಲ್ರೆಡಿ ಏಳುವರೆ, ಅವ್ರುಗಳಿಗೆ ಎಲ್ಲ ಊಟ ಮಾಡಿಸಿ ಕಳಿಸಿದ್ವಿ. ಲೇಟ್ ಆದರೂ ಪರವಾಗಿಲ್ಲ, ಊಟ ಮಾಡಿಕೊಂಡು ಹೋಗಿ ಮಧ್ಯದಲ್ಲಿ ನಿದ್ರೆ ಬಂದರೆ ಗಾಡಿನೆಲ್ಲಾದರೂ ಸೈಡಿಗೆ ಹಾಕ್ಬಿಟ್ಟು ಮಲ್ಕೊಳ್ಳಿ, ಹಂಗೆ ಡ್ರೈವ್ ಮಾಡಬೇಡಿ ಅಂತೆಲ್ಲ ಹೇಳಿ ಕಳಿಸಿದ್ವಿ. ತುಂಬ ಖುಷಿಪಟ್ಟರು ಅವರು ಕೂಡ. ಇದು ಒಂದು ನೆಕ್ಸ್ಟ್ ಡೇ ವ್ಯೂ. ಏನಂದರೆ ನಮಗೆ ಫ್ಯಾಬ್ರಿಕೇಷನ್ ಅವ್ರನ್ನ ಕರೆಸ್ಬಿಟ್ಟು ಅರ್ಜೆಂಟ್ ಬರಬೇಕಿತ್ತು ಅವ್ರು, ಯಾಕಂದರೆ ಈ ಕಂಬಗಳಿಗೆ ಏನೂ ಸಪೋರ್ಟ್ ಕೊಟ್ಟಿರಲಿಲ್ಲ. ನಮಗೊಂಥರ ಭಯ ಅಪ್ಪ ಕೆಲಸದವ್ರು ಓಡಾಡ್ತಾರೆ ಅಂತೇಳಿ ಫ್ಯಾಬ್ರಿಕೇಷನ್ ಅವ್ರನ್ನ ಕರೆದ್ಬಿಟ್ಟು ಕಬ್ಬಣದ ರಾಡ್ಗಳನ್ನು ಸಪೋರ್ಟ್ ಕೊಡಿಸಿದ್ದೀವಿ ಮೇಲೆ. ಈಗ ನಾವು ಹೆಂಚಾಕ್ತೀವಿ ಈ ಭಾಗಕ್ಕೆ, ಮೇಲ್ಭಾಗಕ್ಕೆ ಮಂಗಳೂರು ಹಂಚು ಬರುತ್ತಲ್ಲ, ಕೆಂಪಂಚು, ಆ ಹಂಚನ್ನು ಹಾಕಿಸ್ತೀವಿ ಅಲ್ಲಿ. ಅದಕ್ಕೆ ಒಂದು ಫ್ರೇಮ್ ಬೇಕು. ಆ್ಯಕ್ಚುಲಿ ವುಡನ್ ಫ್ರೇಮ್ natural ಅನಿಸುತ್ತೆ, ಬಟ್ ವುಡನ್ ಫ್ರೇಮ್ ಕಾಲಕ್ರಮೇಣ ಹಾಳಾಗೋಗುತ್ತೆ. ಅದಕ್ಕೇ ಅಯನ್ ಫ್ರೇಮ್ ಅಂದರೆ ಕಬ್ಬಣದ ಒಂದು ಎಮ್ ಎಸ್ ಫ್ರೇಮ್ನೇ ಹಾಕಿಸ್ತಾ ಇದ್ದೀವಿ. ಅದಕ್ಕೆ ಒಂದು ವುಡ್ ಪೇಂಟ್ ಕೊಡಿಸಿದ್ರಾಯಿತು ಅಂತ ಅಂದ್ಕೊಂಡು ಹೆಂಚನ್ನ ತ ನೋಡ್ಕೊಂಡು ಬಂದಿದ್ದೀವಿ ಬೆಂಗಳೂರಲ್ಲಿ, ಬಟ್ ದಾವಣಗೆರೆಯಲ್ಲಿ ಇದೆ ಅಂತೆ. ಅಲ್ಲೂ ಹೋಗಿ ಕಾಸ್ಟ್ ಕಂಪೇರ್ ಮಾಡಿಕೊಂಡು ಎಲ್ಲಿ ಸರಿ ಹೋಗುತ್ತೋ ಅಲ್ಲಿ ಆರ್ಡ್ರ್ ಮಾಡೋದು. ಬಟ್ ಈ ಸಲ ತುಂಬಾ ಕಾಸ್ಟ್ ಕಂಪೇರ್ ಮಾಡ್ತಾ ತುಂಬ ತಿರುಗಾಡಿದ್ದೀವಿ. ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಾದರೂ ನಾವು ಬಜೆಟ್ ನೋಡಿಕೊಂಡು ಮಿಕ್ಸಿದ್ರೆ ಇನ್ನೇನಕ್ಕಾದರೂ ಬರುತ್ತೆ ಅನ್ನೋ ರೀತಿಯಲ್ಲಿ ಹುಡುಕಾಡ್ತಾ ಇದ್ವಿ. ನೋಡಿ ನೈಟ್ ಒಂದು ವ್ಯೂ ಹೇಗೆ ಕಾಣಿಸ್ತಾ ಇದೆ ಕಂಬಗಳಿಟ್ಟಾಗ. ಕಂಬಗಳಿಟ್ಟ ಮೇಲೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು, ಮುಂಚೆಗಿಂತ ಇವಾಗೇ ಲುಕ್ ಬಂತು ಕಂಬ ಇಟ್ಟ ಮೇಲೆ, ಅದು ಮನೆಯೇ ಡಿಫ್ರೆಂಟ್ ಅನಿಸ್ತಾ ಇದೆ ಅಂತ. ಈಗ ಹಿಂಗೆ ಈ ಥರ ಕಾಣಿಸ್ತಾ ಇದೆ ನಿಮಗೆ. ಇನ್ನು ಹಂಚೆಲ್ಲ ಹಾಕ್ಬಿಟ್ಟು ಪೇಂಟ್ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪೇಂಟ್ ಅಂದ ತಕ್ಷಣ ತುಂಬ ಜನ ಸಜೆಷನ್ ಕೊಟ್ಟರು ನನಗೆ, but honestly speaking white paint ಬಿಟ್ಟು ನಾವು ಯಾವ ಪೇಂಟನ್ನು ಮಾಡಿಸಲ್ಲ. ನಮ್ಮ ಮೂರು ಜನಕ್ಕೂ ಕಲರ್ ಪೇಂಟ್ ಇಷ್ಟ ಇಲ್ಲ. ಯಾವುದೇ ಕಲರ್, ಅದೆಷ್ಟೇ ಮೈಲ್ಡ್ ಕಲರ್, ಪೇಸ್ಟಲ್ ಕಲರ್ ಇದ್ರೂ ನಮಗೆ ಕಲರ್ಸ್ ಇಷ್ಟ ಇಲ್ಲ. Will go with white. Wooden work, wood work ಇರುತ್ತೆ ಮನೆಯಲ್ಲಿ, ಅದ್ರ ಜೊತೆಗೆ ಮ್ಯಾಚ್ ಆಗುತ್ತೆ ವೈಟೇ. ಈಗಿರೋ ಮನೇಲೂ ನಾವೆಲ್ಲೂ ಕಲರ್ ಮಾಡಿಸಿಲ್ಲ, ಮುಂದೆ ಕಟ್ಸಿದ್ರೂ ಕಲರ್ ಮಾಡಿಸಲ್ಲ. So we like white, ವೈಟಲ್ಲೇ white ಒಂದೇ ಮಾಡಿಸೋದು ನಾವು.
ತುಂಬ ಪ್ಲ್ಯಾನ್ಸ್ ಇದೆ. ಈ ವಿಂಡೋ ತುಂಬ ಚಿಕ್ಕದಾಯಿತು, ಮುಂದೆ ಮುಂಭಾಗದಲ್ಲಿ ನೀವು ತುಂಬ ಚಿಕ್ಕ ವಿಂಡೋ ಮಾಡಿಸಿದ್ದೀರಾ ಅಂತ ತುಂಬ ಜನ ಹೇಳಿದ್ರಿ ಅಲ್ವಾ. ಅದರದ್ದು ಒಂದು ಲುಕ್ ಬರುತ್ತೆ. ನನ್ನ ತಲೆಯಲ್ಲಿ ಒಂದು ಪ್ಲ್ಯಾನ್ಸ್ ಇದೆ, ಅದಕ್ಕೆ ಯಾವ ರೀತಿ ಏನು ಮಾಡಬೇಕಿನ್ನ ಇಂಪ್ರೊವೈಸೇಷನ್ ಅಂತ. ಅದು ಕಂಪ್ಲೀಟ್ ವರ್ಕ್ ಆದ ನಂತರ ನೀವು ನೋಡಿದಾಗ ನಿಜವಾಗ್ಲೂ ಖುಷಿ ಪಡ್ತೀರಾ, ಹೌದು ನನ್ನ ಒಂದು ಟೇಸ್ಟ್ ಓಕೆ ಅಂತ ನಿಮ್ಗೆ ಅನಿಸುತ್ತೆ. ಅದು ತಲೆಯಲ್ಲಿದೆ, ಮಾಡಿಸ್ತಾ ಮಾಡಿಸ್ತಾ ನಿಮಗೆ ತೋರಿಸ್ತೀನಿ ಆಯಿತಾ, ಅದನ್ನು ಯಾವ ರೀತಿ ಅದರದ್ದು ಔಟ್ಲುಕ್ ಬರುತ್ತೆ ಅಂತ. ಸೊ ಸಂಜೆ ಹೋಗಿ ಸಿಕ್ಕಾಪಟ್ಟೆ ಮೊಗ್ಗೆಲ್ಲ ಬಿಟ್ಟಿತ್ತು, ನಾನು ಯಾವುದನ್ನು ಕೀಳಬೇಡಿ, ನೆಕ್ಸ್ಟ್ ಡೇ ನಾನು ಶೂಟ್ ಮಾಡ್ಕೋಬೇಕು, ಎಲ್ಲ ಹೂವಿರಲಿ ಅಂತೇಳಿ ನೆಕ್ಸ್ಟ್ ಡೇ ದೇವ್ರ ಪೂಜೆಗೆ ಮೊಗ್ಗು ತೊಗೊಂಬರಲಿಲ್ಲ. ಬೆಳಗ್ಗೆ ಹೋಗಿ ಹೂ ತರ್ಲಕ್ಕೆ ತರ್ಲಿಕ್ಕೆ ಮುಂಚೆ ಹೋಗಿ ಕಂಪ್ಲೀಟಾಗಿ ಒಂದು ರೌಂಡ್ ಶೂಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹೂಗಳನ್ನು ಬಿಟ್ಟಿದೆ, ಎಲ್ಲ ಗಿಡಗಳಷ್ಟೇ ತುಂಬ ಚೆನ್ನಾಗಿ ಹೂ ಬಿಡ್ತಾಯಿದೆ. ರೀಸೆಂಟಾಗಿ ಒಂದು ವೀಡಿಯೋ ನೋಡಿದೆ, ಸಿಟ್ರಿಕ್ ಆ್ಯಸಿಡ್ ಮತ್ತು ಫೆರಸ್ ಸಲ್ಫೇಟ್ ಎರಡನ್ನೂ ಮಿಕ್ಸ್ ಮಾಡಿ ನೀರು ಜೊತೆಗೆ ಅದನ್ನು ನಾವು ರೂಟ್ಸಿಗೆ ಕೊಟ್ಟಾಗ ತರಕಾರಿ ಮತ್ತು ಹಣ್ಣುಗಳು ತುಂಬ ಚೆನ್ನಾಗಿ ಬಿಡುತ್ತೆ ಅಂತ. ಹಾಗೆ ಬೇಕಿಂಗ್ ಸೋಡಾ, ವೆನಿಗರ್ ಮತ್ತು ಆಲ್ಕೋಹಾಲ್, ಈ ಅಂದರೆ ಸ್ಪಿರಿಟ್ ಬರುತ್ತಲ್ಲ ಅದು ಏನೋ ಅದು ಮಿಕ್ಸ್ ಮಾಡಿಬಿಟ್ಟು ನಾವು ಸ್ಪ್ರೇ ಮಾಡಿದಾಗ ಮೆಲಿಬಗ್ಸ ವೈಟ್ ಕಲರು ಒಂದು ಹುಳ ಎಲ್ಲ ಬಂದಿರುತ್ತೆ ನೋಡಿ, ಗಿಡಗಳೆಲ್ಲ ಹಾಳಾಗ್ತಾಯಿದೆ, ಅದು ಹಾಳಾಗೋದು ಮೀನ್ಸ್ ಅದು ಹೋಗ್ಬಿಟ್ಟು ಹುಳ ಎಲ್ಲ ಹೋಗಿ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ. ಸೊ ಆದಷ್ಟು ಸ್ವಲ್ಪ ಪೆಸ್ಟಿಸೈಡ್ಸ್ ಏನು ಕೊಡದೇ ಟ್ರೈ ಮಾಡೋಣ ಅಂತಲೇ ಎಲ್ಲದನ್ನು ಅದೇ ರೀತಿ ಮಾಡ್ತಾಯಿದ್ದೀವಿ. ಗಿಡಗಳು ಕೆಲವೊಂದು ಸಲ ಹುಳ ಬಿದ್ದೇ ಬೀಳುತ್ತೆ, ಎಂಥ ಗಿಡ ಗಿಡ ಇದ್ದರೂ ಹುಳು ಬೀಳೋದು ಕಾಮನು. ಸೊ ಮನೇಲಿ ಏನಾದರೂ ಮಾಡ್ಬೋದಾ ಅನ್ನೋದಕ್ಕೆ ತುಂಬ ರಿಸರ್ಚ್ ಮಾಡ್ತಾಯಿದ್ದೀವಿ. ಆ ಊರನ್ನ ಇವ್ರನ್ನ ಫಾಲೋ ಮಾಡೋದು, ನೋಡೋದು, ಅದನ್ನೆಲ್ಲ ಟ್ರೈ ಮಾಡೋದು ಅಂತ. ನಾನು ಸಿಟ್ರಿಕ್ ಆ್ಯಸಿಡ್ ಅಂದರೆ ನಿಂಬೆ ಹಣ್ಣಿನ ಒಂದು ಇದನ್ನು ತರಿಸಿದ್ದೀನಿ, ಅದ್ರ ಜೊತೆಗೆ ಫೆರಸ್ ಸಲ್ಫೇಟ್, ಸೊ ಅದೆರಡನ್ನೂ ಮಿಕ್ಸ್ ಮಾಡಿ ಹಾಕಿ ನೋಡಬೇಕು. ತರಕಾರಿ ಹಣ್ಣು ಅಂತ ಹೇಳಿದ್ದಾರೆ. ಇನ್ನು ಹಣ್ಣು ತರಕಾರಿ ಅಂದರೆ ಈ ಮರಗಳಷ್ಟೇ ಇರೋದು, ಚಿಕ್ಕ ಚಿಕ್ಕ ಮ ಏನು ಹಾಕ್ಸಿದ್ದೀವಲ್ಲ ಡ್ವಾರ್ಫ್ ಪ್ಲ್ಯಾಂಟ್ಸು ಅಷ್ಟೇ ಇರೋದು. ಸೊ ಹೂಗಳು ಎಷ್ಟು ಬಿಟ್ಟಿದೆ ಅಲ್ವಾ, ಎಷ್ಟು ಖುಷಿ ಕೊಡುತ್ತೆ ನಿಜವಾಗ್ಲೂ. ನಾವು ಸಂಜೆ ಹೋಗಿ ಮೊಗ್ಗು ಕಿತ್ಕೊಂಬ ಮೀನ್ಸ್ ಕಿತ್ಕೊಂಬರ್ಬ ಬರೋದು ಅಂತ ಹೇಳಬೇಡಿ ಅಂತ ಹೇಳಿದ್ದಾರೆ, ಕುಯ್ಕೊಂಡು ಬರೋದು ಅಂತ ಹೇಳಬೇಕಂತೆ. ಓಕೆ, ಮೊಗ್ಗನ್ನ ಕುಯ್ಕೊಂಡು ಬರ್ತೀವಿ. ನಮಗೆ ಹೂವು ಬಗ್ಗೆ ಅಷ್ಟು ಇದಿರಲಿಲ್ಲ ಯಾವ ರೀತಿ ಕಾಣಿಸುತ್ತೆ ಅಂತ. ಇವತ್ತು ಕಂಪ್ಲೀಟಾಗಿ ಹೂವೆಲ್ಲ ಹಾಗೇ ಬಿಟ್ಟಿದ್ದರಿಂದ ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಇದು ಚಿಕ್ಕ ಚಿಕ್ಕ ಹೂವು ಆಯಿತಾ, ಅದನ್ನು ಸುಮ್ಮನೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಗಾರ್ಡನಲ್ಲಿರೋದು ಒಂದು ಬಾರ್ಡ್ರಿಗೆ ಹಾಕ್ಸಿರೋಂಥ ಹೂವು. ಸೊ ಈ vlog ಹೇಗನ್ನಿಸ್ತು, ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching, keep supporting, keep loving. Thank you.